ಸ್ವಲ್ಪ ಸರಿಬೇಕಾದ್ರೆ ಮುಂದೆ ಸರಿ, ಸ್ವಲ್ಪ ಎಣಿಸ್ಕೊಂಡು ಮುಂದೆ ಸರಿ. ಮುಂದೆ ಬರುವಂತ ಭಕ್ತಾದಿಗಳು ಅವಕಾಶ ಮಾಡಿಕೊಡ್ಬೇಕು. ಮುಂದೆ ಹೋಗ್ರಿ, ದೊಡ್ಡ ದೊಡ್ಡ ಪಂಡಲ್ ಅದ. ವ್ಯವಸ್ಥಾಪಕರು ಒಳಗಡೆ ಹೋಗ್ರಿ, ಸ್ವಲ್ಪ ಹೊಸ ಕೌಂಟ್ರ್ ಮಾಡಿ ಅನ್ನ ಸೇರಿದಲ್ಲಿ ವ್ಯವಸ್ಥಾಪಕರು ಹೋಗ್ರಿ. ಇಲ್ಲಿ ಎರಡು ಮೂರು ಕೌಂಟ್ರ್ನಾಗ ಅನ್ನ ಸಾರು ತೆಗಿಬೇಕಾ ಹೇಳುವಂತ ವ್ಯವಸ್ಥಾಪಕರ. ಅದೇ ರೀತಿ ಸಹಾಯಧನವನ್ನು ಕೊಟ್ಟು
ಬ್ಯಾಗ್ ತಗೊಂಡಿಂದ ನಡಿ, ಆ ಕಡೆ ಹೋಗುನು. ಏ ಕಾವ್ಯ, ಬೇಡ, ತೊಳ್ಕೊಂಬಂದಿ ನಡ್ರಿ. ಕುಂಡ್ರ ಕುಂಡ್ರಲ್ಲಿ ಪಾಪ. ಹಾ, ಆ ಕಡೆ ಇರ್ತದ, ಈ ಕಡೆ ಬಾ. ಹಾ,
ತಾವು ಮಾಡಿದ ಪ್ರಸಾದ ಸ್ವೀಕರಿಸಿದ ನಂತರ ತಮ್ಮ ತಾಟನ್ನು ತಾವೇ ತೆಗೆದುಕೊಂಡು ಬರಬೇಕು.
ಏ ಹಿಡ್ಕೊಳ,
ಯಾರು ತಮ್ಮ ತಾಟನ್ನು ಬಿಟ್ಟು ಹೋಗಬಾರ್ದು. ಉಸಿರಿಯನ್ನ ಯಾರು ತಾವು ಕುಂತ ಜಾಗದಲ್ಲಿ ಹಾಕ್ಬಾರ್ದು. ದಯಮಾಡಿ ತಾಯಂದಿರಾಗ್ಲಿ, ಮುದ್ದು ಮಕ್ಕಳಾಗ್ಲಿ, ಮುದ್ದು ಮಕ್ಕಳು ಬಹಳ ಪ್ರಸಾದವನ್ನು ಕೆಡಿಸ್ತಾ ಇದ್ದಾರೆ.
ಎತ್ಕೊಳ.
ತಾಯಂದಿರು ಸ್ವಲ್ಪ ನೋಡ್ಬೇಕು.
ಬರವಲ್ರಿ ಅವ. ಏ ಬರ.
ದಿನ ಇಪ್ಪತ್ನಾಲ್ಕು ಗಂಟೆಗಳ ತಾಸು ಈ ಒಂದು ಪ್ರಸಾದ ಸೇವೆ ಇರ್ತದ. ತಾವು ಏನು ಯಾವಾಗ ಬೇಕಾದರೂ ಬಂದು ಈ ಪ್ರಸಾದವನ್ನು ಸ್ವೀಕರಿಸಬಹುದು.
ಕ್ಯಾರಕೊಪ್ಪ ಗ್ರಾಮ.
ವ್ಯವಸ್ಥಾಪಕರು ಅವ್ರ ಮುಂದ್ಗಡೆ ಸರಿಸಬೇಕು. ಪ್ರಸಾದವನ್ನ ಸ್ವೀಕರಿಸಿದಂತ ಭಕ್ತಾದಿಗಳನ್ನ ಮುಂದೆ ಸರಿಸಬೇಕು. ದಯಮಾಡಿ ತಾಯಂದಿರು, ಅಕ್ಕಂದಿರು ಯಾರು ನಿಂತ ನಿಂತ ಪ್ರಸಾದ ಸ್ವೀಕರಿಸಬೇಕು, ಕುಂದಿರಬಾರ್ದು. ಜನ ಬಹಳ ಐತಿ, ಆದ ಕಾರಣ ತಾವು ಮುಂದೆ ಹೋಗಿ ನಿಂತು ಊಟ ಮಾಡಬೇಕು. ನೀವು ಕುಂತ್ರ ಹಿಂದೆ ಬರುವಂತ ಭಕ್ತಾದಿಗಳಿಗೆ ಜಗ ಸಾಲುವುದಿಲ್ಲ. ಆದ ಕಾರಣ ತಾವು ಯಾರು ದಯಮಾಡಿ ಕೂತು ಊಟ ಮಾಡಬಾರ್ದು.
ಇವತ್ತಿನ ಮಹಾಪ್ರಸಾದದ ಸಂಪೂರ್ಣ ಜವಾಬ್ದಾರಿಯನ್ನ ಠಾಕೂರ್ ಪೇಡ ಮಾಲಕರಂತ ದೀಪಕ್ ಠಾಕೂರ್ ಅವರು ನೀಡುತ್ತಾರೆ. ಅವರಿಗೆ ಪ್ರಸಾದ ಸ್ವೀಕರಿಸುವಂತ ಭಕ್ತಾದಿಗಳ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಹಾಗೂ ಕಲಕೆರೆ ಗ್ರಾಮದಿಂದ ಎಲ್ಲ ಗ್ರಾಮಸ್ಥರು ಕೂಡಿ ಒಂದು ರೊಟ್ಟಿ ಹಾಗೂ ಪಲ್ಯವನ್ನ ವ್ಯವಸ್ಥೆ ಮಾಡಿ ನಮ್ಮ ಗ್ರಾಮಕ್ಕೆ ತಂದಿರ್ತಾರ. ಅವ್ರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳನ್ನ ನಾವು ತಿಳಿಸ್ತಾ ಇದ್ದೇವೆ.
ಬೈಲಿ
ಮಹಾಪ್ರಸಾದವನ್ನ ದಯಮಾಡಿ ಯಾರು ಕೇರ್ ಮಾಡಬಾರ್ದು, ತಮ್ಗೆ ಎಷ್ಟು ಬೇಕೋ ಅಷ್ಟೇ ನೀಡಿಕೊಂಡು ತಾವು ಪ್ರಸಾದವನ್ನು ಸ್ವೀಕರಿಸಬೇಕು. ಪ್ರಸಾದವನ್ನು ಸ್ವೀಕರಿಸಿದ ನಂತರ ತಾವು ತಮ್ಮ ತಾಟನ್ನು ತಾವೇ ತೆಗೆದುಕೊಂಡು ನಾವು ಅಲ್ಲೊಂದು ಜಾಗ ಇಟ್ಟಿದ್ದೇವೆ. ಆ ತಾ ಇದಕ್ಕೆ ಡಬರಿ ಕಲ್ಲು ತಾವು ತಾಟ ಹಾಕಿ ಮೇಲ್ಗಡೆ ಅಕ್ಕನವರ ಪ್ರ- ಪ್ರವಚನ ಇದ್ದಾಗ ಹಾಗೂ ಗೀಗಿ ಪದ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗ್ತದೆ.
ಮೇಘ ಬರ್ರಿ ಈ ಕಡೆ.
ಹಾಗೂ ನನ್ನ ಭಕ್ತಾದಿಗಳೆಲ್ಲ ನೋಡಿ ಆನಂದಿಸಿ ಮನರಂಜಿಸಬೇಕಂತೇಳಿ ಅವರಿಗೆ ನಾವು ಕೇಳ್ಕೊತಾ ಇದ್ದೀವಿ. ದಯಮಾಡಿ ತಾಯಂದ್ರೆ ಏನ ತಾವು ಕುಡಿಲಿಕ್ಕೆ ನೀರು ತಂದಿರಿ, ಆ ನೀರನ್ನ ಕುಡಿಲಿಕ್ಕೆ ಮಾತ್ರ ಬಳಸ್ಬೇಕು. ನೀವು ಎಲ್ಲಿ ಕುಂತಿರ್ತೀರಿ ಅದೇ ಜಾಗದಾಗ ನಾ ಕೈ ತೊಳ್ಕೊ ಹಚ್ಚಿರಂತ ದಯಮಾಡಿ ತಾಯಂದಿರು ಕೈ ಮುಗಿಸ್ಕೋತೀವಿ. ಕೈ ಯಾರು ಇಲ್ಲಿ ತೊಳ್ಕೊಬಾರ್ದು. ಅಲ್ಲಿ ನಾವು ಕೈ ತೊಳಿಲಿಕ್ಕೆ ಒಂದು ಜಾಗ ಮಾಡಿದ್ದೀವಿ. ಅಲ್ಲಿ ಕೈ ತೊಳ್ಕೊಂಡು ತಮ್ಮ ತಾಟ ತೊಳ್ಕೊಂಡು ನೀರು ಕುಡಿದು ಈ ಕಡೆ ಬರಬೇಕು. ಯಾರು ಕುಂತ ಜಾಗದಲ್ಲಿ ತಾವು ಕೈ ತೊಳ್ಕೊಬಾರ್ದು. ನೀಡುವಂತ ವ್ಯವಸ್ಥಾಪಕರು ಬೇಗ ಬೇಗ ನೀಡಬೇಕು. ಸ್ವಲ್ಪ ಬೇಗ ಬೇಗ ವ್ಯವಸ್ಥಾಪಕರು ನೀಡಿ ಜನನ ಮುಂದೆ ಕಳಿಸಬೇಕು.
ಫ್ರೆಂಡ್ಸ್, ಇದು ಅನ್ನ ಪ್ರಸಾದ, ಕ್ಯಾರಕೊಪ್ಪ ಗ್ರಾಮ ದೇವತೆ.
ಜನ ಇನ್ನೂ ಬಹಳ ಇದೆ, ಆದ ಕಾರಣ ಬೇಗ ಬೇಗ ನೀಡಿ ಜನನ ಮುಂದೆ ಕಳಿಸ್ಬೇಕು. ಮುಂದೆ ಹೋಗ್ಬೇಕು ತಾಯಂದ್ರೆ ಕೌಂಟರ್ ಖಾಲಿ ಅದ, ಮುಂದ್ಗಡೆ ಹೋಗ್ರಿ. ಒಂದೇ ಕೌಂಟರ್ ಬಿಟ್ಟು ಮುಂದ್ಗಡೆ ಹೋಗ್ರಿ.
ಜನಸಾಗರ.
ಮುಂದ್ಗಡೆ ಕೌಂಟರ್ ಖಾಲಿ ಅದಾವ, ತಾಯಂದ್ರೆ ಮುಂದ್ಗಡೆ ಹೋಗ್ಬೇಕು. ವ್ಯವಸ್ಥಾಪಕರು ಸ್ವಲ್ಪ ಮುಂದ್ಗಡೆ ಕಳಿಸ್ರಪ್ಪ ಅವ್ರನ್ನ. ತಾಯಂದ್ರೆ ಯಾರು ಕೂತ್ಕೊಂಡು ಊಟ ಮಾಡಬಾರ್ದು. ಅವ್ರಲ್ಲಿ ಕಳಕಳಿ ಮನಿ, ತಾವು ನಿಂತೆ ಊಟ ಮಾಡ್ಬೇಕು. ಜನ ಬಾಳ ಇರೋ ಕಾರಣ ಜಗದ ಅಭಾವ ಆಗ್ತದ. ಆದ ಕಾರಣ ಮುಂದ್ಗಡೆ ಹೋಗಿ ಕೂತ್ಕೋಬಹುದು, ಖಾಲಿ ಐತಿ ಅಲ್ಲಿ. ಈ ಪೆಂಡಲಿನ ಮಧ್ಯಭಾಗದಲ್ಲಿ ನಾವು ಅನ್ನ ಸಾರು ಕೌಂಟರ್ ಮಾಡಿರ್ತೀವಿ. ತಾವು ಅಲ್ಲೇ ಅನ್ನ ಸಾರುವನ್ನ ನೀಡಿಸ್ಕೋಬಹುದು.
ಈ ಮಹಾಪ್ರಸಾದಕ್ಕೆ ಯಾರಾದರೂ ದೇಣಿಗೆಯನ್ನ ಕೊಡುವವರಿದ್ರೆ ಈ ಬಲಭಾಗದಲ್ಲಿ ದೇಣಿಗೆ ಕೌಂಟರ್ ಇರ್ತದ, ಅಲ್ಲಿ ತಮ್ಮ ದೇಣಿಗೆಯನ್ನು ಕೊಟ್ಟ ರಸೀದಿ ಪಡೆದುಕೊಳ್ಳಬೇಕು ಭಕ್ತಾದಿಗಳು. ಇವತ್ತಿನ ಮಹಾಪ್ರಸಾದದ ಸಂಪೂರ್ಣ ಜವಾಬ್ದಾರಿಯನ್ನ ಠಾಕೂರ್ ಮಿಶ್ರಾ ಅವರು ವಹಿಸಿಕೊಂಡಿರ್ತಾರೆ.
ಅಲ್ಲಿ ಕೈ ತೊಳೆಯುವುದು.
ದೀಪಕ್ ಸಿಂಗ್ ಠಾಕೂರ್ ಇವರು ಇವತ್ತಿನ ಒಂದು ಮಹಾಪ್ರಸಾದ ಸಂಪೂರ್ಣ ಜವಾಬ್ದಾರಿಯನ್ನ ಅವರು ತಗೊಂಡಿರ್ತಾರ. ಆದ ಕಾರಣ ನಮ್ಮ ಕ್ಯಾರಕೊಪ್ಪ ಗ್ರಾಮದ ವತಿಯಿಂದ ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ನಾವು ಅರ್ಪಿಸ್ತಾ ಇದ್ದೀವಿ. ಇನ್ನೋರ್ವ ಮಹಾದಾನಿಗಳು ಗುಡ್ ಮಿಶ್ರಾ ಮಾಲೀಕರಾದಂತ ಸಂಜಯ್ ಮಿಶ್ರಾ ಅವರು ನಮ್ಮ ಈ ಗ್ರಾಮದ ಜಾತ್ರೆಗೆ ನಿರಂತರ ಐದು ದಿನಗಳ ಕಾಲ ಸ್ವೀಟನ್ನ ವಿತರಿಸ್ತಾ ಇದ್ದಾರ. ಅವ್ರಿಗೂ ಕೂಡ ಕ್ಯಾರಕೊಪ್ಪ ಗ್ರಾಮದ ಜನತೆಯಿಂದ ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಅದೇ ರೀತಿ ಇನ್ನೋರ್ವ ದಾನಿಗಳು ಶ್ರೀಯುತ ಕೃಷ್ಣ ಕೊಳ್ಳಾಟಿಯವರು ಕೂಡ ಎರಡು ನೂರು ಪ್ಯಾಕೆಟ್ ಅಕ್ಕಿಯನ್ನ ಕೊಟ್ಟಿರ್ತಾರ. ಅವ್ರಿಗೂ ಕೂಡ ಗ್ರಾಮಸ್ಥರ ಪರವಾಗಿ ತುಂಬಾ ಹೃದಯದ ಧನ್ಯವಾದಗಳು. ಮತ್ತ ನಮ್ಮ ನೀರಿನ ವ್ಯವಸ್ಥಾಪಕರು ಎಲ್ಲಿದ್ರು ಬೇಗ ನೀರಿನ ಹತ್ರ ಹೋಗ್ಬೇಕು. ನೀರಿನ ಅಭಾವ ಆಗಿದೆ, ಟ್ರ್ಯಾಕ್ಟರ್ ಡ್ರೈವರ್ ಹೋಗ್ಬೇಕಲ್ಲಿ. ನೀರಿನ ವ್ಯವಸ್ಥಾಪಕರು ಎಲ್ಲಿದ್ರು ನೋಡ್ರಪ್ಪ ಅಲ್ಲಿ. ನೀರು ಖಾಲಿ ಆಗಬೇಕು, ದಯಮಾಡಿ ಬೇಗ ಬೇಗ ಹೋಗ್ಬೇಕಲ್ಲಿ. ನೀರಿನ ವ್ಯವಸ್ಥಾಪಕರು ನೀರಿನ ವ್ಯವಸ್ಥಾಪಕರು ಎಲ್ಲಿ ಇದ್ರು ಅವ್ರ ಕೆಲಸ ಬಿಟ್ಟು ಅಲ್ಲಿ ಹೋಗ್ಬೇಕು.
ಗಾಡ್ಯಾ ಬಂದಿರ್ ನಾ ಒಂದ ಕಡೆಗ.
ಅನೇಕ ನೀರಿನ ವ್ಯವಸ್ಥಾಪಕರು ಇದ್ದೀರಿ, ತಾವು ಬೇಗ ಬೇಗ ಹೋಗ್ಬೇಕು. ಈ ಒಂದು ಮಹಾಪ್ರಸಾದಕ್ಕೆ ಈ ಮಹಾಪ್ರಸಾದಕ್ಕೆ ಒಬ್ಬ ದಾನಿಗಳು ಬಾಪು ಅಂಗಡಿಕೆ ಸಾಕಿನ ಬ್ಯಾಟ್ ಇವರು ಕೂಡ ಐವತ್ತೊಂದು ರೂಪಾಯಿ ಕೊಟ್ಟಿರ್ತಾರ. ಅವ್ರಿಗೆ ದೇವಿ ಆಯುಷ್ ಆರೋಗ್ಯ ಕೊಟ್ಟು ಸಕಲ ಸತ್ ಕೇಳ್ಕೊತಾಗ. ನೀರಿನ ಗಾಡಿಯವರ ನೀರಿನ ಗಾಡಿಯವ್ರ ಬೇಗ ಬೇಗ ಹೋಗ್ಬೇಕು. ವ್ಯವಸ್ಥಾಪಕರ ನೀರಿನ ವ್ಯವಸ್ಥಾಪಕರು ಬೇಗ ಬೇಗ ನಿಮ್ಮ ಟಾಕಿ ಹತ್ರ ಹೋಗ್ಬೇಕು. ತಾವು ಯಾವುದೇ ಕೆಲಸದಾಗಿದ್ರು ಅದನ್ನ ಬಿಟ್ಟು ಹೋಗ್ಬೇಕು. ನೀರಿನ ಅಭಾವವಾಗಿದೆ ಅಂತ ಬೇಗ ಬೇಗ ಅಲ್ಲಿ ಹೋಗ್ಬೇಕು ನೀರಿನ ವ್ಯವಸ್ಥಾಪಕರು.
ಇನ್ನು ಅನೇಕ ದಾನಿಗಳು ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೊಟ್ಟಿರ್ತಾರ. ಅವ್ರಿಗೂ ಕೂಡ ಅವರವರು ಎನ್ನದೆ ಎಲ್ಲರಿಗೂ ಕೂಡ ನಮ್ಮ ಕ್ಯಾರಕೊಪ್ಪ ಗ್ರಾಮದ ಜನತೆಯ ಪರವಾಗಿ ಹಾಗೂ ಪ್ರಸಾದ ಸ್ವೀಕರಿಸುವ ಎಲ್ಲ ಭಕ್ತಾದಿಗಳ
ಎಂಟು ಹಳ್ಳಿಯಿಂದ ಮಂದಿ ಬಂದಾರ, ಎಂಟು ಹಳ್ಳಿಯಿಂದ ಮಂದಿ ಬಂದ ಬರತಾರ ಅಂತ. ಈ ಮೂರು ಹಳ್ಳಿಯಿಂದ ಬಂದಾರ.
ಹೌದು, ಅದಕ್ಕೆ ಇನ್ನೂ ಗದ್ದಲಾಕೈತೆ.
ಪರವಾಗಿ ಕೊಟ್ಟಂತ ಎಲ್ಲ ದಾನಿಗಳಿಗೆ ಆ ದೇವಿ ಆಯುಷ್ ಆರೋಗ್ಯ ಕೊಟ್ಟು ಸಕಲ ಸಂಪತ್ತನ್ನ ಬರಬಲಿಸ್ತೇವೆ.
ಲೈವ್ ಒಳಗದ.
ಅವರಿಗೆ ನಾವು ಸರ್ವ ಪ್ರಾರ್ಥನೆ ಮಾಡ್ಕೊತಾ ಇದ್ದೇವೆ.
ಎಷ್ಟು ಹಳ್ಳಿ ಅಂತ?
ಎಂಟು. ನಮ್ಮ ಹಂಗ ಕಾಡಿಲ್ವಾ, ಸಾಲ ಕಾಡಿಲ್ಲ, ಉಣ್ಲ ಇಲ್ಲ. ನಮ್ಮ ಉಣ್ಲಿಲ್ಲ ನೋಡು, ಬಗ್ಲಾಕ್ ಕುಂತ.
ಭಕ್ತಾದಿಗಳ ತಾವು ನಡೆಸ್ಕೊಂಡು ಮುಂದ್ಗಡೆ ಹೋಗ್ಬೇಕು. ತಾಯಂದ್ರ ಮುಂದ್ಗಡೆ ಹೋಗ್ಬೇಕು. ಸಣ್ಣ ಮಕ್ಕಳು ಕರ್ಕೊಂಡ್ ಬಂದಿರ್ತೀರಿ, ಮಂದಿ ಬಹಳ ಆತಂದ್ರ ತಾಯಂದ್ರ
ನಾಳೆ ಅಂದ್ರೆ ಇವತ್ತು ಹೊರಗಿನ ಮಂದಿ ತುಂಬ್ತಾರಂತ,
ಯಾಕೆ ಮಮ್ಮಿ ಬರ್ಲಿಲ್ಲ?
ಜಾಗ ಆಗುದಿಲ್ಲ. ತಾವು ತಮ್ಮ ಮಕ್ಕಳು ಕರ್ಕೊಂಡ ವಿಶಾಲವಾದ ಪೆಂಡಲ್ ಐತಿ, ಮುಂದ್ಗಡೆ ಹೋಗ್ಬೇಕು.
ಇವತ್ತು ಹೊರಗಿನ ಮಂದಿ ತುಂಬ್ತಾರಂತ, ನಾಳೆ ನಾವು ತುಂಬುದ, ನಾಳಿಂದ ಸ್ಟಾರ್ಟ್.
ಅನ್ನ ಸಾರು ಕೌಂಟರ್ ಅಲ್ಲೇ ಐತಿ, ತಾವು ಮುಂದ್ಗಡೆ ಹೋಗ್ಬೇಕು.
ಶುಕ್ರವಾರ ಬಾಳ ಗದ್ಲಕತೆ, ನಡಕ್ ಒಂದಿನ ತುಂಬಕ.
ಈಗ ನೀವು ತುಂಬಲಿಲ್ಲ ನಿನ್ನೆ? ಹಾಂ, ತುಂಬಿಡ್ಬಾರ್ದ?
ಇಲ್ಲ.
ಭಕ್ತಾದಿಗಳು ತಾವು ಅನ್ನ ಸಾಂಬಾರನ್ನ ಅಲ್ಲಿ ಈ ಪಂಡಲಿನ ಮಧ್ಯಭಾಗದಲ್ಲಿ ಕೌಂಟರ್ ಸ್ಟಾರ್ಟ್ ಮಾಡಿರ್ತಾರ.
ಎಲ್ಲದ ದೈವದ ಮಂದಿ ತುಂಬ ಮಟ್ಟ ತುಂಬಾರ್ದಂತ ಊರಾನವ್ರು.
ತಾವು ಅನ್ನ ಸಾಂಬಾರ್ ಅಲ್ಲೇ ನೀಡಿಸ್ಕೋಬೇಕು. ಅಲ್ಲಿ ರಿಟರ್ನ್ ಇಲ್ಲಿ ಕೌಂಟರ್ ಬರಬಾರ್ದು.
ತೋಳ ವಂಗಟ
ತಾವು ಅನ್ನ ಸಾಂಬಾರ್ ಅಲ್ಲೇ ಕೌಂಟರ್ ಇದಾವೆ, ತಾವು ಅಲ್ಲೇ ಪ್ರಸಾದವನ್ನು ಸ್ವೀಕರಿಸಬೇಕು.
ಏ ಅಪ್ಪಾಜಿ, ಬಾ ಬಾ ಬಾ. ಬಾರವ್ವ, ಪಪ್ಪನ್ ಕೈ ನೋತಾವ, ಬಾ.
ಹೇಗಪ್ಪ ಹೋಗ್ತಪ್ಪ.
ಈ ಒಂದು ಪಂಡಲಿನ ಮಧ್ಯಭಾಗದಲ್ಲಿ ಅನ್ನ ಪ್ರಸಾದ ಏನ್ ಮಾಡ್ತಾ ಇದ್ದೀವಿ, ಅನ್ನ
ತಗೊಳವ ಹತ್ರ ಅವಲ್ಲ, ನನ್ನ ಕೈ ನೋವಾತ.
ಬಾ ಬಂಗಾರ, ನಿಂಗ್ ಬಾಲ್ ಕೊಡಿಸ್ತೇನ್ ಬಾ ಅಪ್ಪಾಜಿ.
ಸಾಂಬಾರ್ ಕೌಂಟರ್ ಅಲ್ಲೇ ಐತಿ, ತಾವು ಅನ್ನ ಸಾಂಬಾರನ್ನ ಅಲ್ಲೇ ಸೇವಿಸಬೇಕು.
ಅಲ್ಲಿ ನೋಡ, ಅಲ್ಲಿ ನೋಡಪ್ಪ.
ಪ್ರಸಾದವನ್ನ ಸ್ವೀಕರಿಸಿದ ನಂತರ ಯಾವ ಭಕ್ತಾದಿಗಳು ಈ ಪ್ರಸಾದ ನಿಲಯದಲ್ಲಿ ಖಾಲಿ ಇರ್ತಾಬಾರ್ದು. ಅಲ್ಲಿ ಅಜ್ಜನವರ ಪ್ರವಚನ ನಡೀತಾ ಇದೆ, ತಾವುಗಳು ಅದನ್ನ ಹೋಗಿ ನೋಡ್ಲಿಕ್ಕೆ ಹೋಗ್ಬೇಕು. ಊಟ ಮಾಡಿದಂತ ಭಕ್ತಾದಿಗಳು ಖಾಲಿ ಯಾರು ಈ ಒಂದು ಪೆಂಡಲ್ನಲ್ಲಿ ನಿಂದಿರಬಾರ್ದು.
ಎಲ್ಲದಾರ ಕೇಳಂತ ಹೇಳ ಅಮ್ಮಾಗ.
ಈ ಒಂಬತ್ತು ದಿನಗಳ ಕಾಲ ಅನ್ನ ಪ್ರಸಾದ ಸೇವೆಗೆ ಮಹಾನ ದಾನಿಗಳು ಬಹಳ ಅವರಿವರೆನ್ನದೇ ಹೆಸರು ಹೇಳಲಿಕ್ಕೆ ಅವಕಾಶ ಇಲ್ಲ.
ಇದು ಒಂಬತ್ತು ದಿನಗಳ ಕಾಲ ಇರುತ್ತದೆ. ಕ್ಯಾರಕೊಪ್ಪದ ಗ್ರಾಮ ಅನ್ನ ಪ್ರಸಾದ.
ಬಹಳ ಮಹಾನ್ ದಾನಿಗಳು ಅನ್ನ ಪ್ರಸಾದ ಸೇವೆಗೆ ದಾನಿಗಳಾಗಿ ಕೊಟ್ಟಿರ್ತಾರ.
ಯಾರು ನಿಯರ್ ಇದ್ರ ಬಂದ ಊಟ ಮಾಡ್ರಿ.
ಅವರಿಗೆ ಅವರಿವರನ್ನೇ ಎಲ್ಲರಿಗೂ ಕೂಡ ಕ್ಯಾರಕೊಪ್ಪ ಗ್ರಾಮದ ಜನತೆಯ ಪರವಾಗಿ ಹಾಗೂ ಪ್ರಸಾದ ಸೇವಿಸಿದಂತ ಎಲ್ಲರ ಪರವಾಗಿಯೂ ಕೂಡ ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಭಕ್ತಾದಿಗಳು ಬೇಗ ಬೇಗ ಪ್ರಸಾದ ಸೇವಿಸಿ ಅಜ್ಜನವರ ಮಹಾ ಪ್ರವಚನವನ್ನ ಕಾರ್ಯಕ್ರಮ ನೆರವೇರ್ತಾ ಇದೆ. ತಾವುಗಳ ಪ್ರವಚನ ಕಾರ್ಯಕ್ರಮವನ್ನು
ನೋಡ್ರಿ.
ಅಲ್ಲಿ ಹೋಗಿ ಪ್ರವಾಸ ಕೇಳ್ಕೊಂಡು ಹೋಗುಣ.
ಕೇಳಬೇಕು. ಅದರ ನಂತರ ಅಲ್ಲಿ ಗೀಗಿ ಪದ ಕಾರ್ಯಕ್ರಮ ಜರುಗುತ್ತದೆ. ಅದನ್ನು ಕೂಡ ಎಲ್ಲ ಭಕ್ತಾದಿಗಳು ನೋಡಿ ಆನಂದಿಸಬೇಕು. ಅತ್ಯಂತ ದಿನದಿಂದ ದಿನಕ್ಕೆ ಯಶಸ್ವಿಯಾಗಿ ನಮ್ಮ ಊರಿನ ಜಾತ್ರೆ ನಡೀತಾ ಇದೆ. ಅದೇ ರೀತಿ ಇವತ್ತಿನ ದಿನ ಕೂಡ ಗೀಗಿ ಪದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಆ ಒಂದು ಕಾರ್ಯಕ್ರಮವನ್ನು ನೋಡಿ ಆನಂದಿಸಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.